ನಮಸ್ಕಾರ.
ನಮಸ್ಕಾರ ಸರ್.
ಶ್ರೀಮತಿ ಬಾಳಮ್ಮ ಜಂಗಿನವರವರು
ಹೌದು,
ಹುಬ್ಬಳ್ಳಿ ಎಪ್ಪತ್ಮೂರನೇ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಕಮಿಟಿಯ ಸದಸ್ಯರ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಸದಸ್ಯರ ಸ್ಥಾನವನ್ನು ನೀವಾಗಿ ಕೇಳಿ ಪಡೆದುಕೊಂಡ್ರ ಅಥವಾ ನಿಮ್ಮ ಪಕ್ಷದಲ್ಲಿ ನೀವು ಮಾಡ್ತಾ ಇರುವಂತಹ ವಾಕ ಚತುರ್ಯಗಳನ್ನು, ನಿಮ್ಮ ಪಕ್ಷದಲ್ಲಿ ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳನ್ನು ನೋಡಿ ನಿಮ್ಮನ್ನು ಅವಕಾಶ ಮಾಡಿಕೊಟ್ರು?
ನಾವು ಮಾಡ್ತಾ ಇರುವ ಕೆಲಸ ಕಾರ್ಯಗಳನ್ನು ನೋಡಿ ನಮ್ಗೆ ಅವರೇ ಇದ್ರೊಳಗೆ ಹೆಸರು ಹಾಕಿ ನಮ್ಗೆ ಕಮಿಟಿ ಒಳಗೆ ಕಳಿಸಿದ್ದಾರೆ.
ಎಷ್ಟು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀರಿ?
ಹದಿನಾರು ವರ್ಷದಿಂದ ಇದ್ದೇನೆ.
ಹದಿನಾರು ವರ್ಷದಿಂದ. ಯಾಕೆ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷನ ಆಯ್ಕೆ ಮಾಡ್ಕೊಂಡ್ರಿ ಅಥವಾ ಹದಿನಾರು ವರ್ಷದ ಹಿಂದ್ಗಡೆ ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರಿ ಅಥವಾ ಇದೇ ಮೊದಲನೇ ಪಕ್ಷ?
ಹ್ಞೂ ಅಂದ್ ಹ್ಞೂ ಹದಿನಾರು ವರ್ಷ ಹಿಂದ್ಗಡೆ ನಾನು ಬಿ ಜೆ ಪಿ ಸದಸ್ಯಳಿದ್ದೆ ರೀ. ಆದ್ರೇನು ಫುಲ್ ಅದ್ರೊಳಗೆ ಗುರ್ತಿಸ್ಕೊಂಡಿದ್ದಿಲ್ಲ. ಹಂಗೆ ಬಾಜು ಒಬ್ಬರ ಅಧ್ಯಕ್ಷರಿದ್ರು, ಅವರು ಕರ್ಕೊಂಡು ಹೋಗ್ತಿದ್ರು, ಹಂಗೆ ಹೋಗ್ತಿದ್ದೆ. ಲಾಸ್ಟ್ ಟೈಮ್ ಲಾಕ್ಡೌನ್ ಆಯ್ತಲ್ಲ, ಲಾಕ್ಡೌನ್ ಆದಾಗ ನೋಟ್ ಬ್ಯಾನ್ ಮಾಡಿದ್ರು ನೋಡಿ ಸರ್. ಆ ಟೈಮ್ ನೋಟ್ ಬ್ಯಾನ್ ಆದಾಗ ಇವ್ರು ಏನು ಮಾಡಿಬಿಟ್ರು, ಸಂಘ ಸದಸ್ಯರೆಲ್ಲ ನಮ್ಮ ಮನೆಗೆ ಬಂದರು. ಇಲ್ಲ ಕಾರ್ಪೊರೇಟ್ರ್ ಕಡೆ ಹೋಗೋಣ, ನಮ್ಗೆ ಅದು ಟೈಮ್ ಕೊಡಿಸ್ರಿ ಆರು ತಿಂಗಳ ಅವಧಿ ಅಂಥೇಳಿ ಅಂದ್ರೆ ಅಂದಿದ್ದಕ್ಕೆ ನಾನು ಅಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಹೋದೆ. ಅಲ್ಲಿ ಕಾರ್ಪೊರೇಟ್ರ್ ಏನು ಮಾಡಿಬಿಟ್ರು, ಅವ್ರಿಗೆಲ್ಲ ಅದನ್ನ ಮಾತಾಡಿ ಬಗೆಹರಿಸಿದ್ರು. ಆಮೇಲೆ ನನಗೇನಂದ್ರು, ಇಲ್ಲಮ್ಮ ನೀ ನಮ್ಮ ವಾರ್ಡ್ ಅಧ್ಯಕ್ಷ ಆಗ್ಬೇಕು, ನೀ ನಮ್ಮ ಪಕ್ಷಕ್ಕೆ ಜಾಯ್ನ್ ಆಗ್ಬೇಕು ಅಂಥೇಳಿ ಪ್ರಕಾಶ್ ಕಾರ್ಕಟ್ಟಿಯವರು ಹೇಳಿದ್ರು. ಹೇಳಿದ್ಲೆ ನಾನೇನು ಮಾಡಿದೆ, ಇಲ್ಲ ಸರ ನಮ್ಮ ಮನೆಯೊಳಗೆ ನಮ್ಮ ಹಸ್ಬೆಂಡಿಗೆ ಮಾತಾಡ್ಬೇಕು, ಮಾತಾಡ್ಕೊಂಡು ಅವರು ಓಕೆ ಅಂದ್ರೆ ನಾನು ಬರ್ತೇನೆ ಅಂತಂದು. ಆಮೇಲೆ ನಮ್ಮ ಹಸ್ಬೆಂಡಿಗೆ ಮಾತಾಡಿದೆ, ಆಯ್ತು ಅಂತೇಳಿ ನಾಗರಾಜ್ ಛಬ್ಬಿ ಸರ್, ಆಮೇಲೆ ದೇವಕಿ ಯೋಗಾನಂದ್, ಪ್ರಕಾಶ್ ಕಾರ್ಕಟ್ಟಿ ಅವರು, ಹಾಂ ದೇವಕಿ ಯೋಗಾನಂದ್ ಇವರೆಲ್ಲ ಅಧ್ಯಕ್ಷರಿದ್ರು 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 ಅವರೆಲ್ಲ ನನಗೆ ಒಪಿನಿಯನ್ ಕೊಟ್ಟ ಮೇಲೆ ನಾನು ನಮ್ಮ ಹಸ್ಬೆಂಡ್ ಕೇಳ್ಕೊಂಡು ಆಮೇಲೆ ನಾನು ಜಾಯ್ನ್ ಆದೆ.
ದೇವಕಿ ಯೋಗಾನಂದ್. ಅವಾಗ ಅವರು ಜಿಲ್ಲಾ ಮಹಿಳಾ ಘಟಕದ ಮಹಾನಗರ ಅಧ್ಯಕ್ಷರು,
ನಾ ಜಾಯಿನ್ ಆದ್ಕೊಂತ ಕೆಲಸ ಮಾಡ್ಕೊತ ಬಂದೆ ವಾರ್ಡ್ ಒಳಗೆ. ವಾರ್ಡ್ ಒಳಗೆ ಅಂದರೆ ಮೂರು ವಾರ್ಡ್ ಸೇರಿ ಒಂದು ವಾರ್ಡ್ ಇತ್ತು ಇದು ಮುಂಚೆ, ನಲ್ವತ್ತು ವಾರ್ಡ್. ಅದ್ರೊಳಗೆ ವಾರ್ಡ್ ಅಧ್ಯಕ್ಷ ಆದೆ. ಆಮೇಲೆ ಎಲ್ಲ ಕೆಲಸ ಮಾಡಿದೆ. ಕಾರ್ಪೊರೇಟರ್ದು ಎಲೆಕ್ಷನ್ ಆಯಿತು, ಎಮ್ ಎಲ್ ಎ ಎಲೆಕ್ಷನ್ ಆಯಿತು, ಎಮ್ ಪಿದಾಯಿತು. ಆಮೇಲೆ ಹೊಳ್ಳಿ ಬೈ ಎಲೆಕ್ಷನ್ ಜಮಖಂಡಿಗೆ ಹೋಗಿದ್ದೆ, ಹತ್ತು ದಿವಸ ಅಲ್ಲಿ ಕಳಿಸಿದ್ರಿ. ಆಮೇಲೆ ಕುಂದಗೋಳ ಬೈ ಎಲೆಕ್ಷನ್ಗೆ ಹೋಗಿದ್ದೆ, ಬೀದರ್ ಹೋಗಿದ್ದೆ. ಆಮೇಲೆ ನನ್ನ ಇಲ್ಲೆಲ್ಲ ಕೆಲಸ ನೋಡ್ಕೊಂಡು ಗುರ್ತಿಸಿ ನನಗೆ ಇದು ಪೋಸ್ಟ್ ಕೊಟ್ರು, ಗ್ಯಾರಂಟಿ ಇದ್ರೊಳಗೆ ಹಾಕಿದ್ರು. ಆಮೇಲೆ ಹೊಳ್ಳಿ ನಾನು ವಾರ್ಡ್ ಅಧ್ಯಕ್ಷ ಇದ್ನಲ್ಲ, ಆಮೇಲೆ ನಮ್ಗೆ ಏನು ಮಾಡಿಬಿಟ್ರು, ಕೆಲಸ ಮಾಡೋದು ನೋಡಿ ನೀವು ಉಪಾಧ್ಯಕ್ಷ ಆಗ್ರಿ ಸೆಂಟ್ರಲದ್ದು ಅಂದ್ರೆ ಉಪಾಧ್ಯಕ್ಷ ಅದೇ. ಉಪಾಧ್ಯಕ್ಷ ಆದಮೇಲೆ ಇನ್ನೂ ಕೆಲಸ ಹೆಚ್ಚಿಗೆ ಮಾಡಾಕತ್ತಿದ್ದೆ ನಾನು. ಹೀಗಾಗಿ ದೀಪಾ ನಾಗರಾಜ್ ಗೌರಿ ಅವ್ರು ಅಂದ್ರೆ, ಇಲ್ಲಮ್ಮ ನೀ ಕೆಲಸ ಚಲೋ ಮಾಡಾತಿ, ನೀವು ವಿದ್ಯಾನಗರ್ ಬ್ಲಾಕ್ ಅಧ್ಯಕ್ಷ ಆಗ್ಬಿಡು, ಮಹಿಳಾ ಬ್ಲಾಕದ್ದು ಅಂದ್ರೆ ಹದಿಮೂರು ವಾರ್ಡ್ ಬರ್ತಾವ್ರಿ ಸರ್.
ಮಹಿಳಾ ಬ್ಲಾಕ್.
ಆಯ್ತು ಮಾ ಆಯ್ತು ರೀ ಮೇಡಮ ಆಗ್ತೇನೆ ಅಂಥೇಳಿ ಅದು ಬ್ಲಾಕ್ ಅಧ್ಯಕ್ಷ ಆದೆ ರೀ. ಆದ್ಮೇಲೆ ನನಗೆ ಇನ್ನೂ ಕೆಲಸ ಹೆಚ್ಚಿಗೆ ಆಯಿತು. ನಾನು ಕಂಟಿನ್ಯೂ ಕೆಲಸ ಮಾಡ್ಕೊತ ಹೊಂಟೆ. ಇದೆಲ್ಲ ಚಲೋ ಮಾಡಾಕತ್ತೀರ ಅಂತೇಳಿ ಲಾಸ್ಟಿಗೆ ಇವರೆಲ್ಲ ಏನಂದರು, ನಿಮ್ದು ಕಾರ್ಪೊರೇಟರ್ದು ಇದು ಮಹಿಳಾ ಆಗೈತಿ, ನೀನ ನಿಲ್ಲಮ್ಮ ಇಲ್ಲಿ ಅಂತಂದ್ರೆ. ಆಯ್ತು ರೀ ಅಂತೇಳಿ ಎಲ್ಲ ವರ್ಕ್ ಮಾಡ್ಕೊತ ಬಂದೆ. ಎಂಡ್ ಟೈಮ್ದಾಗ ಅದು ಕೆಟಗರಿ ಚೇಂಜ್ ಆಯ್ತು ರೀ. ಕೆಟಗರಿ ಚೇಂಜ್ ಆದಮೇಲೆ ನಂದು ಮಹಿಳಾ ಇದ್ದಿದ್ದು ಜೆಂಟ್ಸ್ ವಾರ್ಡ್ ಆಗಿಬಿಡ್ತು. ಹೀಗಾಗಿ ನಂಗೆ ಪಕ್ಕದ ವಾರ್ಡ್ ತಗೋ ಅಂದ್ರೆ, ಪಕ್ಕದ ವಾರ್ಡ್ ಬೇಡ ಸರ, ಕೊಟ್ರೆ ನಮ್ಮದು ವಾರ್ಡ್ ಕೊಡ್ರಿ, ಇಲ್ಲ ಅಂದ್ರೆ ಬೇಡ ಅಂತಂದೆ. ಆಯ್ತಮ್ಮ ಮುಂದೆ ನೆಕ್ಸ್ಟ್ ಮಹಿಳಾ ಆತಂದು ನೀವ ನಿಲ್ರಿ, ನೀವು ವಾರ್ಡ್ ಒಳಗೆ ಕೆಲಸ ಮಾಡ್ಕೊಂಡು ಹೋಗ್ರಿ, ಚಲೋ ಮಾಡ್ತೀರಿ ಅಂತ ಸ Nagaraj Chabbi M L A M M L C ಅವರು ಹೇಳಿದ್ರು.
M L C.
ಆಯ್ತು ಸರ ಅಂತ ಕಂಟಿನ್ಯೂ ಮಾಡ್ಕೊಂತ ಬಂದೆ ರೀ. ಆಮೇಲೆ ಈಗ ನಮಗೆಲ್ಲ ಕೆಲಸ ನೋಡಿ ಈಗ ಅಲ್ತಾಫ್ ಅಳ್ಳೂರವರು, ಅನಿಲ್ ಕುಮಾರ್ ಪಾಟೀಲ್ ಅವರು, ಇಲ್ಲಮ್ಮ ನೀನು ಹಳಬ್ಳದಿ ವರ್ಕ್ ಮಾಡ್ತಿ ಇಲ್ಲೇ, ನೀನು ಕಂಟಿನ್ಯೂ ಇಲ್ಲೇ ಇರು, ನೀನು ಚೇಂಜ್ ಆಗಕ್ಕೆ ಹೋಗ್ಬೇಡ, ಮುಂದೇನೋ ಅವಕಾಶ ಬಂದ್ರೆ ನಾವು ಮಾಡಿಸ್ಕೊಡ್ತೇವೆ ಅಂತೇಳಿ ಇವರೆಲ್ಲರೂ ಭರವಸೆ ಕೊಟ್ಟಾರೆ.
ಸರಿ, ಬ್ಲಾಕ್ ಅಧ್ಯಕ್ಷರಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡ್ರಿ, ಒಂದರಿಂದ ಎರಡು ಸ್ಥಾನಕ್ಕೆ ಹೋದ್ರಿ.
ಹ್ಞೂ ಹ್ಞೂ
ಕಿಚನ್ ರೂಮ್ ನೋಡ್ದಂಥವ್ರು ಹೊಚ್ಚಲದಿಂದ ಹೊರಗಡೆ ಹೋಗುವಂತ ಮನ್ಸು ಯಾವ ರೀತಿ ಬದಲಾವಣೆಗೆ ತಗೊಂಡ್ಬಂದ್ರಿ, ಯಾಕೆ ಇಷ್ಟು ಸಾಧ್ಯ?
ಹ್ಞೂ ಅಂದ್ರೆ ಮೊದಲಿಂದ ಸ್ವಲ್ಪ ನಂದು ಸಮಾಜ ಸೇವೆ ಮಾಡೋದ್ರೊಳಗೆ ತೊಡಗಿಸ್ಕೊಂಡಿದ್ದೆ. ನಮ್ಮ ಕುರುಬ ಸಮಾಜದ ಮಹಿಳಾದ ಜಿಲ್ಲಾಧ್ಯಕ್ಷ ಇದ್ದೆ ರೀ ನಾನು. ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿದ ಅದನ್ನ ಜಿಲ್ಲಾಧ್ಯಕ್ಷ ಮಾಡಿದ್ರು. ಹಿಂಗಾಗಿ ನಾನು ಸಮಾಜ ಸೇವೆ ಮಾಡ್ಕೊಂತ ಬಂದೆಲ್ಲ, ಹಿಂಗಾಗಿ ಇದ್ರೊಳಗೆ ಗುರ್ತಿಸ್ಕೊಂಡೆ ರೀ ನಾನು. ಗುರ್ತಿಸ್ಕೊಂಡ್ಮೇಲೆ ನಾನು ಕಂಟಿನ್ಯೂ ಇದನ್ನು ಒಟ್ಟು ನಾ ಬಿಡಬಾರ್ದು. ನಮ್ಮ ಹಸ್ಬೆಂಡ್ ಏನಂದ್ರೆ, ಇಲ್ಲ ನೀ ಸಮಾಜ ಸೇವೆ ಮಾಡು ಅಂದರೆ, ಏನೋ ಮಹಿಳೆಯರು ಯಾರೋ ಏನೋ ಇಲ್ಲ ಅಂತ ಬಂದ್ರೆ ಅವ್ರಿಗೆಲ್ಲ Aadhaar card, voter I D ಆಯಿತು, ರೇಷನ್ ಕಾರ್ಡ್ ಆಯಿತು, ಇವನ್ನೆಲ್ಲ ಮಾಡಿಸ್ಕೊಂತ ಬಂದೆ. ಅವ್ರು ಏನೋ ಪ್ರಾಬ್ಲಮ್ ಐತೆ ಅಂದ್ರೆ ಅವ್ರಿಗೆ ಸಾಲ್ವ್ ಮಾಡ್ಕೊಂತ ಬಂದೆ. ಹಿಂಗಾಗಿ ಸಮಾಜ ಸೇವೆ ಅನ್ನೋದು ನನ್ನ ಇದ್ರೊಳಗೆ ತೊಡಗಿಬಿಟ್ಟೈತ್ರಿ ಸರ್.
ಸರಿ, ಈ ಗ್ಯಾರಂಟಿ ಅನುಷ್ಠಾನ ಕಮಿಟಿ ಸದಸ್ಯರಾಗಿ ಎಷ್ಟು ಜನರಿಗೆ ಗ್ಯಾರಂಟಿ ಕಮಿಟಿ ಬಿಟ್ಟು ಹೊರ ರಹಿತವಾಗಿದ್ದಿರ್ತಕ್ಕಂಥವ್ರನ್ನ ತಾವು ಸಹಾಯ ಸಹಕಾರವನ್ನು ಮಾಡುವಂತ ಪ್ರಯತ್ನ ಮಾಡಿದ್ರಿ?
ಹ್ಞೂ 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 ಮಾಡಿದ್ದೇನೆ ಸರ್. ಹಾಂ, ಈಗ ಒಬ್ರದ್ದು ಪ್ರಾಬ್ಲಮ್ ಆಗಿತ್ತು ರೀ, ಬಂದಿದ್ದೇ ಇಲ್ಲ ಅವ್ರದ್ದು ಅಮೌಂಟ್.
ಯಾವ್ಯಾವ ರೀತಿ ಮಾಡಿದ್ರಿ?
ಅದನ್ನು ನಾನು ಹೊಳ್ಳಿ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೊಂಡು ನಮ್ಮದು ಮೇನ್ ಕಮಿಟಿ ಮೀಟಿಂಗ್ ಆದಾಗ ನಾ ಅವ್ರಿಗೆಲ್ಲ ಕಳಿಸ್ಕೊಟ್ಟು ಅದನ್ನು ಅವ್ರದ್ದು ಅಮೌಂಟ್ ಬರೋಂಗೆ ಮಾಡಿದೆ. ಆಮೇಲೆ ಯಾರ್ಯಾರ್ದು ರೇಷನ್ ಕಾರ್ಡ್ ಇಲ್ಲಲ್ಲ, ರೇಷನ್ ಕಾರ್ಡ್ ಅರ್ಜಿ ಸ್ಟಾರ್ಟ್ ಆದಾಗ ಅವ್ರದ್ದು ರೇಷನ್ ಕಾರ್ಡ್ ಅರ್ಜಿ ಹಾಕಿಸಿ ಅವ್ರದ್ದು ರೇಷನ್ ಕಾರ್ಡ್ ಮಾಡಿಸ್ಕೊಟ್ಟೆ. ಆಮೇಲೆ ಈಗ ನಮ್ಮ ರೇಷನ್ ರೊಕ್ಕ ರೀ ಒಂದಿಷ್ಟು ಜನಕ್ಕೆ ಬರ್ತಾ ಇಲ್ಲ, ಅದನ್ನು ಅನ್ನ ಭಾಗ್ಯದ ಬರ್ತಾ ಇಲ್ಲ, ಅದನ್ನು ಕ್ಲಿಯರ್ ಮಾಡಿಸ್ಕೊಟ್ಟೆ.
ಅನ್ನಭಾಗ್ಯದ
ಆಮೇಲೆ ಯುವ ನಿಧಿದು ಹೇಳೇನಿ ರೀ.
ಇದೇ ರೀತಿ ಮುಂದುವರೆದು ಯಾವ ರೀತಿ ಕೆಲಸಗಳನ್ನು ಮಾಡ್ಬೇಕಂತ ಕನಸು ಕಾಣ್ತಾ ಇದ್ದಾರೆ?
ನನ್ನ ಕನಸು ಅಂದ್ರೆ ಒಂದು ಸಮಾಜ ಸೇವೆ ಮಾಡ್ಕೊಂತ ಹೋಗ್ಬೇಕು, ಜನಕ್ಕೆ ಅನುಕೂಲ ಮಾಡ್ಕೊಂತ ಹೋಗ್ಬೇಕು. ನಂದಂತೇನಿಲ್ಲ, ಜನಕ್ಕೆ ಅನುಕೂಲ ಆದ್ರೆ ಅದೇ ನಮ್ಗೆ ದ ಪುಣ್ಯ ದೊರಕ್ತೈತಲ್ಲ ಅಂತೇಳಿ ಜನ ಸೇವೆ ಮಾಡ್ಕೊಂತ ಹೊಂಟಿದ್ದೇನೆ.
Thank you, ನಮಸ್ತೆ.
ನಮಸ್ಕಾರ ಸರ್.